ಹಟ್ಟಿ ಚಿನ್ನದ ಕಂಪನಿಯಲ್ಲಿ ಬೆಳ್ಳಂಬೆಳಗ್ಗೆ ಅವಘಡ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಲಿಯಾಗೇ ಹೋಯಿತು ಕಾರ್ಮಿಕನೋರ್ವನ ಪ್ರಾಣ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಲಿಯಾಗೇ ಹೋಯಿತು ಕಾರ್ಮಿಕನೋರ್ವನ ಪ್ರಾಣ. ರಾತ್ರಿ ಪಾಳ್ಯದಲ್ಲಿ ಹಟ್ಟಿಯ ಭೂಮೈ ಕೆಳಗೆ ಕೆಲಸ ಮಾಡುವ ವೇಳೆ ಲೂಸ್ ಬಿದ್ದು ಒಬ್ಬರು ಮೃತಪಟ್ಟಿದ್ದು, ಮೂವರಿಂದ ನಾಲ್ಕು ಜನರಿಗೆ ತೀವ್ರ ಗಾಯಗೊಂಡಿರುವ ಘಟನೆ ನಡೆದಿದೆ. ಮೃತ ದುರ್ದೈವಿ ಮೌನೇಶ್ ಹಟ್ಟಿ ಗ್ರಾಮದ ನಿವಾಸಿ ಎಂದು ತಿಳಿದು ಬಂದಿದೆ. ಈ ಹಿಂದೆ ಏರ್ ಬ್ಲಾಸ್ಟ್ ಆಗುವ ಮೂಲಕ ನಾಲ್ಕೈದು ಜನಗಳಿಗೆ ಗಂಭೀರ ಗಾಯವಾದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ದುರಂತಕ್ಕೆ ಹಟ್ಟಿ ಚಿನ್ನದ ಗಣಿ ಸಾಕ್ಷಿಯಾಗಿ ಬಿಟ್ಟಿದೆ. ಗಣಿ ಸುರಕ್ಷತಾ ವಿಷಯದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಒಬ್ಬರು ಜೀವ ಬಲಿಯಾಗಿ ಹೋಗಿದೆ. ಕಾರ್ಮಿಕರ ಜೀವಕ್ಕೆ ಬೆಲೆ ಇಲ್ವಾ ಅನ್ನುವ ಪ್ರಶ್ನೆ ಎದುರಾಗುತ್ತಿದೆ.
ಈಗ ಏನಾಗ್ತದೆ, ಹಟ್ಟಿ ಗೋಲ್ಡ್ ಮೈನ್ಸ್ನಲ್ಲಿ ಅಂಡರ್ಗ್ರೌಂಡ್ ಕೆಲಸದಲ್ಲಿ ಯಾವುದೇ ಸೇಫ್ಟಿ ಅಂತಕ್ಕಂಥದ್ದಿಲ್ಲ. ಅನ್ಸೇಫ್ಟಿಯಾಗಿ ಕೆಲಸ ಮಾಡೋದ್ರಿಂದ ಇಂಥ ಎಲ್ಲವೂ ಅನಾಹುತಗಳು ಆಗ್ತಾ ಇದ್ದಾವೆ. ಅದರಲ್ಲಿ ಪ್ರೊಡಕ್ಷನ್ ಬಗ್ಗೆ ಯಾವ ಆಫೀಸರ್ಸಿಗೂ ಕಾಳಜಿ ಇಲ್ಲ, ಅಥವಾ ಯಾವ ಇವರಿಗೂ ಅಂದರೆ ಅಧಿಕಾರಿಗಳಿಗೂ ಅದ್ರ ಬಗ್ಗೆ ಕಾಳಜಿ ಇಲ್ಲ. ಕಾರ್ಮಿಕರು ತಾವಾಗಿ ತಾವು ಹೋಗ್ತಾರೆ, ಕೆಲಸ ಮಾಡಿ ಬರ್ತಾ ಇದ್ದಾರೆ. ಹೀಗಾಗಿ ಈಗ ನೋಡಿ, ಇಂಥ ಆಕ್ಸಿಡೆಂಟ್ ಆಗಿದೆ, ಒಬ್ಬ ಮೇಟ್ ಫೋರ್ಮೆನ್ ಮೇಲೆ ಬಿಟ್ಕೊಂಡಿದ್ದಾರೆ. ಯಾವ ಇನ್ಚಾರ್ಜ್ ಫೋರ್ಮೆನ್ ಯಾರು ಅನ್ನೋದು ಗೊತ್ತಿಲ್ಲ, ಇನ್ಚಾರ್ಜ್ ಆಫೀಸರು ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಹಟ್ಟಿ ಗೋಲ್ಡ್ ಮೈನ್ಸ್ನಲ್ಲಿ ಸೇಫ್ಟಿ ಇರಲಾರ್ದ ಕಾರಣ ಇಂಥ ಅನಾಹುತಗಳು ಆಗ್ತಾ ಇದ್ದಾವೆ. ಅದನ್ನೇ ಹೇಳ್ತಾ ಇದ್ದೀನಿ. ಮತ್ತೀಗ ಕಾರ್ಮಿಕರಿಗೆ ಯಾರು ಕೇಳೋರೇ ಇಲ್ಲ. ಈಗಿನ ಸೇಫ್ಟಿ ಇದರಲ್ಲಿ ಈಗ ಏನಾಗ್ತದೆ, ಪ್ರೊಡಕ್ಷನ್ ಬೇಕು, ಪ್ರೊಡಕ್ಷನ್ ಬೇಕು, ಪ್ರೊಡಕ್ಷನ್ ಬೇಕು ಅನ್ನೋದು ಒಂದೇ ಆಡಳಿತ ವರ್ಗಕ್ಕೆ ವಿಧೇಯನ. ಸೇಫ್ಟಿ ಅಂತಕ್ಕಂಥದ್ದಿಲ್ಲ. ಅದ್ರ ಜೊತೆಗೆ ಕಾರ್ಮಿಕರಿಗೆ ಯಾವುದೇ ಸುರಕ್ಷತೆ ಅಂತಕ್ಕಂಥದ್ದಿಲ್ಲ.
ಗುತ್ತಿಗೆ ಆಧಾರ ಮೇಲೆ ತಗೊಂಡ್ಕೊಂಡು ಕಾರ್ಮಿಕರು ಇಳಿಸ್ತಾರೆ ಅಂತ ಹೇಳ್ತಾ ಇದ್ದೀವಿ ಸರ್ ಇಲ್ಲಿ.
ಅದೇನಪ್ಪ ಅದು ಗುತ್ತಿಗೆ ಅದರ ಮೇಲೆ ತಗೋತಾರೆ ಏನೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಅದ್ರ ಬಗ್ಗೆ
ಈ ನಡೆದ ಘಟನೆಗೆ ಯಾರು ಹೊಣೆಗಾರ ಸರ್ ಈಗ ನಿಮ್ಮ ಪ್ರಕಾರ?
ಅಧಿಕಾರಿಗಳೇ ಹೊಣೆಗಾರರು.
ಹಾಂ ಹಾಂ.
ಯಾಕಂದರೆ ಸೇಫ್ಟಿಯಾಗಿ ಕೆಲಸ ಮಾಡಿಸಲಾರದ ಕಾರಣ ಅಧಿಕಾರಿಗಳೇ ಹೊಣೆಗಾರರು. ಬೇರೆಯವ್ರಿಗೆ ಹೊಣೆಗಾರರು ಹೆಂಗೆ ಮಾಡೋಕ್ಕಾಗ್ತದೆ?
ಹೌದು.
ಅಧಿಕಾರಿಗಳೇ ಹೊಣೆಗಾರರು.
ಮುಂದೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಕಾರ್ಮಿಕರಿಗೆ ಈ ಥರ ಘಟನೆ ಬಗ್ಗೆ?
ಅಲ್ಲ, ಅದು ಈಗ ಕಾರ್ಮಿಕರಿಗೆ ಹೇಳೋದು ಏನಿದೆ, ಕಾರ್ಮಿಕರು ಒಂದು ಭಯದ ವಾತಾವರಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ಈಗ ನೋಡಿ, ಲೀವ್ ಅಂದರೆ ನೀವು 8 hours 10 hours before ನೀವು ಲೀವ್ ಹಾಕಬೇಕು ಅಂತಾರೆ. ಮತ್ತು ಈಗ ಸೇಫ್ಟಿ ಎಲ್ಲಿ ಬರ್ತದೆ? ನೀವು ಮೊದಲು ಲೀವ್ ಹೋಗಿ ಬಂದು ಲೀವ್ ಹಾಕ್ತಕ್ಕಂಥ ವ್ಯವಸ್ಥೆ ಇತ್ತು. ಈಗ ಲೀವ್ ಹಾಕೇ ಅದು ಅಡ್ವಾನ್ಸ್ನಾಗ ಹಾಕಿ ಹೋಗ್ಬೇಕು, ಇಲ್ಲಾಂದ್ರೆ ಆಬ್ಸೆಂಟ್, ಇಲ್ಲಾಂದ್ರೆ ನಿನಗೆ ಚಾರ್ಜ್ ಶೀಟ್ ಕೊಡ್ತೀವಿ. ಈಗ ಅದನ್ನೇ ಹೇಳ್ತೀನಲ್ಲ, 5 ವರ್ಷದ 16ರಿಂದ 22ರವರೆಗೆ ಟೋಟಲ್ ಕ್ಯಾಲ್ಕುಲೇಷನ್ ಮಾಡಿ ನೀನು 170 ದಿವಸ ಆಬ್ಸೆಂಟ್ ಮಾಡಿದ್ದೀನಿ, ನೀನು ಡಿಸ್ಮಿಸ್ ಮಾಡ್ತೀನಿ ಅಂತ MD ಹೇಳ್ತಾನೆ.
ಇದು ಯಾವ ನ್ಯಾಯ ಇದೆ? ಯಾಕಂದರೆ ಆ ವರ್ಷದ ಆ ವರ್ಷಕ್ಕೆ ಮುಗಿದೋಗಿರ್ತದೆ ಅದು. ಈಗ ನೀವು ಮತ್ತೆ 5 ವರ್ಷ ಟೋಟಲ್ ಮಾಡಿ ನಿಮಗೆ ಡಿಸ್ಮಿಸ್ ಮಾಡ್ತೀನಿ ಅಂತಂದರೆ ಅದಕ್ಕೆ ಅರ್ಥನೇ ಇಲ್ಲ, ಅದಕ್ಕೆ ಕೇಳೋರು ಯಾರೂ ಇಲ್ಲ ಅಂತ ಅರ್ಥ ಅಷ್ಟೇ.
ಕಾರ್ಮಿಕ ಜೀವಕ್ಕೆ ಬೆಲೆ ಇಲ್ಲ ಅಂದಂಗೆ.
ಇಲ್ಲ ಇಲ್ಲ ಇಲ್ಲ, ಕಾರ್ಮಿಕರಿಗೆ ಬೆಲೆನೇ ಇಲ್ಲ.
ಹ್ಞೂ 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 ಸರ್, ಮುಂದಿನ ದಿನಮಾನಗಳಲ್ಲಿ ಕಾರ್ಮಿಕರು ಯಾವ ರೀತಿ ಹೋರಾಟ ಮಾಡಬೇಕಾಗತ್ತೆ ಇದ್ರ ಬಗ್ಗೆ, ಈ ರೀತಿ ಘಟನೆ ಎಲ್ಲರ ಬಗ್ಗೆ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ವಿರುದ್ಧ ಆಗಿರ್ಬೋದು?
ಅಲ್ರಿ, ಕಾರ್ಮಿಕರು ಹೋರಾಟ ಮಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ನೀನು ಹೋರಾಟ ಮಾಡ್ತೀಯ, ನಿನಗೆ ಸಸ್ಪೆಂಡ್ ಮಾಡ್ತಾರೆ, ಇಲ್ಲ ಮನೆಗೆ ಕಳಿಸ್ತಾರೆ. ಇನ್ನೇನು ಹೋರಾಟ ಮಾಡ್ತೀರಿ ನೀವು ಕಾರ್ಮಿಕರು?
ಭಯದ ವಾತಾವರಣದಲ್ಲಿ ಒಟ್ಟ ಇವರು ಕೆಲಸ ಮಾಡಿಸ್ಕೊಂತಿದ್ದಾರೆ
ಹೌದು, ಕಾರ್ಮಿಕರು ಹೋರಾಟ ಮಾಡ್ತಕ್ಕಂಥ ಪ್ರಶ್ನೆ ಎಲ್ಲಿ ಬರ್ತದೆ?
ಹಾಂ ಹಾಂ
ಅವಶ್ಯ ಅದ್ರದ್ದು ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಯಾಕಂದ್ರೆ ಈಗ ಒಬ್ಬ ಯಾವ ನನ್ನ ಕಾರ್ಮಿಕ ನಿಂತು ಕೇಳ್ತಾನಂದ್ರೆ ಅವನಿಗೆ ಮರುದಿ ಚಾರ್ಜ್ ಶೀಟ್ ಬರ್ತದೆ.
ಹ್ಞೂ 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 ಹ್ಞೂ
ಈಗ 1,000 ಜನರಿಗೆ ಡಿಸ್ಮಿಸ್ ಮಾಡ್ತೀವಿ ಅಂದ್ರೆ ಕೇಳೋರಿಲ್ಲ ಅಲ್ಲ.
ಓ,
ನೀವು ಯಾವಾಗ ಕಾರ್ಮಿಕರು ಇದಾಗ್ತಾರೆ?
ಅಂದ್ರೆ ಇವರು ಭಯದ ವಾತಾವರಣದಲ್ಲೇ ಕೆಲಸ ಮಾಡ್ಬೇಕು ಮ್ಯಾನೇಜ್ಮೆಂಟ್.
ಹೌದೌದು, ಭಯದ ವಾತಾವರಣದಲ್ಲೇ ಮಾಡೇ ಮತ್ತೆ ಈಗ ಟೆಂಡರ್ ಕೊಟ್ಟಿದ್ದೀಗ.
ಹಾಂ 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 ಆ ರೀತಿ ಆದಾಗಲೇ ಈ ರೀತಿ ಅವಘಡ.
ಹ್ಞೂ ಆಯ್ತು, ಇಂಥವು ಅವುಗಳು ಆಗ್ತಾ ಇರ್ತವೆ, ಮತ್ತೆ ಏನು ಮಾಡೋಕ್ಕಾಗೋದಿಲ್ಲ ಅದಕ್ಕೆ.
ಸೊ ಮುಂದಿನ ದಿನಮಾನ ನಿಮ್ಮ ಧ್ವನಿ ಏನು ಸರ್ ಇದ್ರ ಬಗ್ಗೆ?
ಈಗ ನಮ್ಮ ಧ್ವನಿ ಯಾಕಂದ್ರೆ ಈಗ ಒಂದು ಮುಖಂಡತ್ವ ಇದ್ದಾಗ ನಾವು ಅದ್ರ ಬಗ್ಗೆ ಮಾತಾಡೋದು, ಹೋರಾಟದ ಬಗ್ಗೆ ಮಾತಾಡೋದು, ಅದ್ರದ್ದು ವ್ಯವಸ್ಥೆ ಸೂಕ್ತ ಅಲ್ಲ. ಇನ್ನೊಂದು ಸ್ವಲ್ಪ ದಿವಸ, ಇನ್ನೊಂದು 1-2 ತಿಂಗಳ 3 ತಿಂಗಳು ಹೋಗಲಿ, ಆಮೇಲೆ ನಮ್ಮ ಧ್ವನಿ ಎತ್ತೀವಿ, ಅದು ಏನು ಅಂತ ನಾವು ತೋರಿಸ್ತೀವಿ.
ಹಾಂ, ಕಾರ್ಮಿಕರಿಗೆ ನಿಮ್ಮ ಪರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕಾರ್ಮಿಕರ ಪರ ಏನೀಗ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಕಾರ್ಮಿಕರಿಗೆ ಏನು ಅವ್ರಿಗೆ ಅಷ್ಟೇ ಹೇಳ್ಬೋದು, ನಿಮ್ಮ ಸೇಫ್ಟಿಯಾಗಿ ನೀವು ಕೆಲಸ ಮಾಡ್ರಪ್ಪ ಅಂತ ಹೇಳ್ಬೋದು. ಅದು ಬಿಟ್ಟರೆ ನೀವು ಹೋರಾಟ ಮಾಡಿರಿ ಅಥವಾ ನೀವು ಆಡಳಿತ ವರ್ಗದ ವಿರುದ್ಧ ಹೋಗ್ರಿ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಯಾಕಂದರೆ ಯಾರಾದರೂ ಒಬ್ಬರು ಹೋದರೆ ಅವರಿಗೆ ಚಾರ್ಜ್ ಶೀಟ್ ಆಗ್ತದೆ, ಅವ್ರಿಗೆ ಸಸ್ಪೆಂಡ್ ಆಗ್ತದೆ, ಅವ್ರಿಗೆ ಡಿಸ್ಮಿಸ್ ಆಗ್ತದೆ. ಇಂಥ ಒಂದು ಭಯಾನಕ ವಾತಾವರಣ ಇರೋ ಪರಿಸ್ಥಿತಿಯಲ್ಲಿ ಕಾರ್ಮಿಕರು ನಾವು ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ಹೋರಾಟದ ರೂಪುರೇಷೆ ತೋರಿಸಿ ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.